ಪ್ರಿಯ ವೀಕ್ಷಕರೇ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಸುಮಾ ಪಾಟೀಲ್. ಶಾಂತಿ ಅಹಿಂಸೆಯ ನಿಟ್ಟಿನಲ್ಲಿ ಪ್ರೀತಿಯ ಭಾರತ ಕಟ್ಟುವ ಚಿಂತನೆಯ ದಾರಿನಲ್ಲಿ ನಾವೆಲ್ಲರೂ ಸಾಗುವ ಧ್ಯೇಯವನ್ನಿಟ್ಟುಕೊಂಡು ಗಾಂಧೀಜಿಯವರ ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ವಿವಿಧತೆಯಲ್ಲಿ ಏಕತೆ ಸಾರುವ ದೇಶ ನಮ್ಮದು. ಪ್ರಸ್ತುತ ದೇಶದ ಸ್ಥಿತಿಗತಿಗಳು ಗಮನಿಸಿದಾಗ ಜಾತಿ ವ್ಯವಸ್ಥೆ, ಧರ್ಮಗಳ ನಡುವೆ ವೈಷಮ್ಯ, ದ್ವೇಷ, ಅಸೂಯೆ ಎದ್ದು ಕಾಣುತ್ತಿದೆ. ದೇಶದ ಯುವಕರು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ನಾವೆಲ್ಲರೂ ಇದರ ವಿರುದ್ಧ ಜಾಗೃತಿ ಮೂಡಿಸಬೇಕಾಗಿದೆ. ನಮ್ಮ ದೇಶದ ಯುವ ಸಂಪತ್ತನ್ನು ಕಾಪಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ 2/10/2024 9 ಗಂಟೆಗೆ ಕಲಬುರಗಿ ಮಹಾನಗರ ಪಾಲಿಕೆಯ ಆವರಣದ ಗಾಂಧಿ ಪ್ರತಿಮೆ ಎದುರುಗಡೆ ಆಯೋಜಿಸಿರುವ ಜಾಗೃತಿ ಸಭೆಯಲ್ಲಿ ಆಳಂದ್ ಶಾಸಕರ ಹಾಗೂ ಹೋರಾಟಗಾರರಾದ ಶ್ರೀ BR Patil, Afzalpur ಶಾಸಕರಾದ MY Patil, ಸಾಹಿತಿಗಳು ಹಾಗೂ ಚಿಂತಕರಾದ ಪ್ರೊಫೆಸರ್ RK ಹುಡುಗಿ, ಶ್ರೀಮತಿ ಮೀನಾಕ್ಷಿ ಬಾಳಿ, ಶ್ರೀಮತಿ K Neela, Shri Dattatreya Ikkalaki, professor Ramesh Landankar ಮತ್ತು ಹೋರಾಟಗಾರರಾದ ಶ್ರೀ ಲಕ್ಷ್ಮಣ ದಸ್ತಿ, ಶ್ರೀ ವಹಾಜ್ ಬಾಬಾ, ಶ್ರೀ ರಮೇಶ್ ದುತ್ತರಗಿ, ಇತರ ಸಂಘಟನೆಗಳ ಮುಖಂಡರು ಪಾಲ್ಗೊಳ್ಳಲಿದ್ದು, ಕಾರಣ ಗಾಂಧಿವಾದಿಗಳು, ಪ್ರಗತಿಪರ ಚಿಂತಕರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಜಾಗೃತಿ ಸಭೆಯಲ್ಲಿ ಭಾಗವಹಿಸಬೇಕೆಂದು ಗಾಂಧೀಜಿ ವಿಚಾರ ವೇದಿಕೆ ಕಲಬುರಗಿ ಸಂಘದ ಮುಖಂಡರು ತಿಳಿಸಿದ್ದಾರೆ. ಈ ಸುದ್ದಿ ಘೋಷಣೆಯಲ್ಲಿ ಭಾಗವಹಿಸಿರುವ ಗುರ್ಲಿಂಗ್ ಜಂಗಮ್ ಪಾಟೀಲ್, ಅಧ್ಯಕ್ಷರು, ಸಹಕಾರಿ ಸಕ್ಕರೆ ಕಾರ್ಖಾನೆ ಆಳಂದ್, ಬಸವರಾಜ್ ಉಪ್ಪಿನ, ನಿರ್ದೇಶಕರು, ಕಲಬುರಗಿ ಹಾಲು ಒಕ್ಕೂಟ, ಮಹಾಂತೇಶ್ವರ ಪಾಟೀಲ್, ನಿರ್ದೇಶಕರು, ಸಹಕಾರಿ ಸಕ್ಕರೆ ಕಾರ್ಖಾನೆ ಆಳಂದ್, ನಿರ್ದೇಶಕರು, ಸಹಕಾರಿ ಸಕ್ಕರೆ, ಸಂಜೀವ್ ಕುಮಾರ್ ಖೋಬ್ರೆ, ಮಾಜಿ ತಾಲೂಕು ಪಂಚಾಯತ್, ಸಾತ್ಲಿಂಗಪ್ಪ ಪಾಟೀಲ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು ಆಳಂದ್, ರಾಹುಲ್ ಮೇತ್ರೆ, ಸಿದ್ದುಗೌಡ ಪಾಟೀಲ್ ಗುಲ್ಹಳ್ಳಿ, ನಿರ್ದೇಶಕರು ಸಿದ್ದರಾಮ್ ದೇಸಾಯಿ, ಯುವ ಮುಖಂಡರು ಆಳಂದ್, ಅನೇಕ ಮುಖಂಡರು ಭಾಗವಹಿಸಿದ್ದಾರೆ. ವರದಿಗಾರರು ಚಂದ್ರಶೇಖರ್ ಚಿತ್ತಾಪುರ್.
ಅಕ್ಟೋಬರ್ 2ನೇ ತಾರೀಕಿನಂದು BR Patil ಸಾಹೇಬರ ನೇತೃತ್ವದಲ್ಲಿ ಗಾಂಧಿ ಜಯಂತಿ ಎಂದು ಈ ಗುಲ್ಬರ್ಗದ ಮಹಾನಗರ ಪಾಲಿಕೆ ಟೌನ್ ಹಾಲ್ ಪಕ್ಕದಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡ್ತಾರೆ. ಈ ಕಾರ್ಯಕ್ರಮದ ಮೂಲ ಉದ್ದೇಶ ಈ ದೇಶದಲ್ಲಿ ಅಸೂಯೆ, ದ್ವೇಷ, ಯುವಕರು ಹಾದಿ ತಪ್ಪುತ್ತಿರುವುದು, ಇದರ ವಿರುದ್ಧವಾಗಿ ಒಂದು ಸಾಂಕೇತಿಕವಾಗಿ ಹೋರಾಟ ಮಾಡುವ ಮೂಲಕ ಅವತ್ತಿನ ದಿವಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಟೌನ್ ಹಾಲ್ನಲ್ಲಿರುವ ಗಾಂಧಿ ಪ್ರತಿಮೆ ಎದುರು ಇಲ್ಲಿ ಸಾಹಿತಿಗಳು, ಚಿಂತಕರು, MY Patil ಸಾಹೇಬರು ಭಾಗವಹಿಸ್ತಾರೆ. ಮತ್ತು RK ಹುಡುಗಿ ಸಾಹೇಬರು, K Neela ಮತ್ತು ಇತರ ಎಲ್ಲ ನಮ್ಮ ಗುಲ್ಬರ್ಗ ಜಿಲ್ಲೆಯ ಸಾಹಿತಿಗಳು, ಚಿಂತಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ತಾವು ಈ ಪ್ರಿಂಟ್ ಮಾಧ್ಯಮದ ಮೂಲಕ ಎಲ್ಲ ಜನರು ಭಾಗವಹಿಸಲಿಕ್ಕೆ ನಮ್ಗೆ ಸಹಕರಿಸಬೇಕಂತ
ಮಾಡೋ ಉದ್ದೇಶ ಕಾರಣ ಏನು?
ಸರ್, ಉದ್ದೇಶ ಅಂತಂದ್ರೆ ನಮ್ಮ ಈ ರಾಜ್ಯದಲ್ಲಿ ಈ ಜಾತಿ ಜಾತಿಗಳ ಮಧ್ಯೆ ದ್ವೇಷ, ಅಸೂಯೆ ಮತ್ತು ನಮ್ಮ ಯುವಕರು ಈ ಎಲ್ಲ ದಾರಿ ತಪ್ತಾ ಇದ್ದಾರೆ. ಇದನ್ನು ತಿದ್ದುವ ಮೂಲಕ ನಮ್ಮ ಶಾಸಕರ ಒಂದು ಬಿ.ಆರ್. ಪಾಟೀಲ್ ಸಾಹೇಬರ ಒಂದು ಚಿಂತನೆ ಆಗಿರೋದ್ರಿಂದ ಇದು ಈ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಾವು
ಸರ್, ಅದರಲ್ಲಿ ಎಷ್ಟು ಜನ ಭಾಗಿಯಾಗಬಹುದು?
ಸರ್, ಒಂದು 200, 250 ಜನ ಭಾಗಿಯಾಗ್ತಾರೆ ಸರ್.
ಇದು ಪ್ರತಿ ವರ್ಷ ಮಾಡ್ತೀರಾ ಸರ್?
ಹಾಂ, ಪ್ರತಿ ವರ್ಷ ಮಾಡ್ತಾರೆ ಸರ್. ಹಾಂ ಸರ್, ಬಸವರಾಜ್ ಉಪ್ಪಿನತ್, ಕೆಎಫ್ ನಿರ್ದೇಶಕರು, ಗುಲ್ಬರ್ಗದ.
ಪಿತಾ ಮಹಾತ್ಮ ಗಾಂಧೀಜಿಯವರ ಜಯಂತಿಯಂದು ಅಕ್ಟೋಬರ್ 2 ಮಹಾನಗರದ ಟೌನ್ ಹಾಲ್ ಹತ್ರ ಸನ್ಮಾನ್ಯ ಶ್ರೀ ಬಿ.ಆರ್. ಪಾಟೀಲ್ರ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ನಾವು ಒಂದು ಜನಜಾಗೃತಿ ಮೂಲಕ ಇವತ್ತೇನು ಯುವಕರು ದಾರಿ ತಪ್ತಾ ಇದ್ದಾರೆ, ಅನೇಕ ಒಂದು ಸಮಸ್ಯೆಗಳಲ್ಲಿ ತೊಳಗ್ತಾ ಇದ್ದಾರೆ, ಆ ಒಂದು ಇದಕ್ಕೆ ಆದರ್ಶವನ್ನ ಗಾಂಧಿ ಇವತ್ತು ನಮ್ಮ ದೇಶದ ಆದರ್ಶ, ಇಡೀ ಜಗತ್ತಿಗೆ ತನ್ನ ಆದರ್ಶವನ್ನ ಕೊಟ್ಟಿದ್ದಾನೆ. ಆ ಆದರ್ಶಗಳ ಪಾಲನೆ ಮಾಡಿದಾಗ ಮಾತ್ರ ನಮ್ಮ ದೇಶದ ಅಭಿವೃದ್ಧಿ ಸಾಧ್ಯ ಅನ್ನೋದನ್ನ, ರಾಮರಾಜ್ಯದ ಕನಸನ್ನ ಮಾಡಲಿಕ್ಕೆ ಸಾಧ್ಯ ಅನ್ನುವ ನಿಟ್ಟಿನಲ್ಲಿ ಆ ಒಂದು ಜಾಗೃತಿ ಸಮಾವೇಶವನ್ನ ಮಾಡ್ತಾ ಇದ್ದೇವೆ. ಆ ಸಮಾವೇಶದಲ್ಲಿ ನಮ್ಮ ಪ್ರಗತಿಪರ ಚಿಂತಕರು, ವಿಚಾರವಾದಿಗಳು, ಹಿರಿಯರು, ಹೋರಾಟಗಾರರು, ಎಲ್ಲ ಯುವಕರನ್ನ ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ಸಮಾರಂಭವನ್ನು ಮಾಡಿ ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮವನ್ನು ನಾವು ಅವತ್ತು ಆಯೋಜನೆ ಮಾಡಿದ್ದೇವೆ. ಆ ಕಾರಣಕ್ಕಾಗಿ ತಾವುಗಳೆಲ್ಲ ಮತ್ತು ತಮ್ಮ ಮೂಲಕ ಅನೇಕ ಗಾಂಧಿವಾದಿಗಳು, ಹೋರಾಟಗಾರರು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಿ, ಈ ಒಂದು ಜಾಗೃತಿ ಕಾರ್ಯಕ್ರಮಕ್ಕೆ ಕೈ ಜೋಡಿಸಲಿ ಅನ್ನುವಂಥ ಮನವಿಯನ್ನ ತಮ್ಮ ಮೂಲಕ ನಾನು ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದ. ನನ್ನ ಹೆಸರು ಡಾಕ್ಟರ್ ರಾಜಶೇಖರ್ ಪಾಟೀಲ್ ಹೆಬ್ಳಿ.